Hi, hello, welcome back to our YouTube channel Chessy Vlogs. ಹೇಳು, ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೈಸ್, ನಾನು ಅಮ್ಮ ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ನಾನು ನಿನ್ನೆನೇ ಬಂದ್ಬಿಟ್ಟು ಅಮ್ಮ ಮನೆಗೆ ಹಬ್ಬಕ್ಕೆ ಅಂತ, ಯುಗಾದಿ ಹಬ್ಬಕ್ಕೆ. ಹಂಗೆ ಮಕ್ಕಳಿಗೆ ಹಾಲಿಡೇಸ್ ಕೊಟ್ಬಿಟ್ರಲ್ಲ ಸ್ಕೂಲು ಪ್ರೀತಮ್ಗೆಲ್ಲ, ಅದಕ್ಕೆ ಕೆಲವು ದಿನ ಇಲ್ಲೇ ಇದ್ಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ದೀನಿ. ನೀನು ಆ ಸೈಡ್ ಗಿಡು. ಚೆಸ್ಸಿ ನೀಟಾಗಿ ಎತ್ಕೋಬೇಕಂತ ನೋಡಿ ನಮ್ಮ ಚಶ್ವಿತ ಡ್ರೆಸ್. ನಾನು ಪಾರ್ಟಿ ವೇರ್ ತೊಗೊಂಡ್ರೆ ಇವಳ ಹತ್ರ ಕ್ಯಾಶುವಲ್ ವೇರು ಬೇಜಾನ್ ಐತೆ, ಹಂಗೆ ಟ್ರೆಡಿಷ್ನಲ್ಲು ಚೆನ್ನಾಗಿ ಜಾಸ್ತಿ ಐತೆ. ಅದಕ್ಕೆ ಈ ಸರಿ ನಾನು ಪಾರ್ಟಿ ವೇರ್ ಎತ್ಕೊಂಡು ಇನ್ನೂ ತಲೆ ಬಾಚಿಲ್ಲ ಗೈಸ್, ಇವಳಿಗೆ ಬರೀ ಕ್ಲಿಪ್ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ನಿನ್ನ ಡ್ರೆಸ್ ತೋರಿಸ್ತಾನೆ. ಇದು ಒನ್ ಪೀಸ್. ಇದು 2 ಇನ್ 1 ಹಾಕ್ಬೋದು. ಇದು ವಿತ್ ಕೋಟ್ ಬಿಚ್ಚಲುಬೋದು, ಹಂಗೇನು ಹಾಕ್ಬೋದು, ಚೆನ್ನಾಗಿದೆ. ನಂದು ನೋಡಿ, same normal dress, kurta 3 piece set ನಾನು ತಗೊಂಡೆ. ಹ್ಞೂ ಬಾಪ, ನಮ್ಮ ಪ್ರೀತಮ್ ಡ್ರೆಸ್ ಅಂತ ನೋಡ್ಬಿಡು. ಅವ್ನ ಜೀನ್ಸ್ ಪ್ಯಾಂಟು ಶರ್ಟ್ ಒಂದು ಕ್ಯಾಶುಯಲ್ ಆಗಿ ತೊಗೊಂಡಿರೋದು. ಎಲ್ಲ ಆಯಿತು ಗೈಸ್, ಎಲ್ಲ ಅಮ್ಮವನ್ನೇ ಮಾಡಿಬಿಟ್ಟಿದ್ದಾರೆ. ಇವತ್ತು ನಾನೇನು ಬೇಗ ಎದ್ದೋಳಿಲ್ಲ, ಲೇಟಾಗಿ ಎದ್ದಿದ್ದು. ಎಲ್ಲ ಅಡುಗೆ ಎಲ್ಲ ಅಮ್ಮ ಮಾಡಿಬಿಟ್ಟು ಇವಾಗೆಲ್ಲ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಬೇವಿನ ಹೂವೆಲ್ಲ ಬಿಡಿಸ್ಕೊಟ್ಟೆ, ಬೆಲ್ಲ ಎಲ್ಲ ಕೊಟ್ಬಿಟ್ಟು ಬೇವು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ. ಏನಿದೆಲ್ಲ ಅಮ್ಮ ಪೂಜೆ ಮಾಡಾದ್ಮೇಲೆ ತೋಟದ ಹತ್ರ ಹೋಗಿ ಎಲ್ಲ ಪೂಜೆ ಮಾಡ್ಕೊಂಬರ್ಬೇಕು. ತಲೆ ಸ್ನಾನ ಮಾಡಿದೆ, ಇನ್ನೂ ಒಣಗಿಲ್ಲ, ಅದಕ್ಕೆ ಲೂಸರ್ಸ್ ಬಿಟ್ಟಿದ್ದೀನಿ. ಅವಳು ತಲೆ ಸ್ನಾನ ಮಾಡಿದ್ದಾಳಂತೆ ಬೆಳಗ್ಗೆನೆ ಗೈಸ್. ಕನ್ನ ಚಶ್ವಿತಾಗೆ ಪ್ರೀತಮ್ಗೆ ಎಲ್ಲ ಫುಲ್ ಎಣ್ಣೆ ಹಚ್ಬಿಟ್ಟು, ಏನು ಇವತ್ತು ಎಣ್ಣೆ ಫುಲ್ ಬಾಡಿಯೆಲ್ಲ ಹಚ್ಕೊಂಡ್ಬಿಟ್ಟು ಅರಳಿ ಎಣ್ಣೆ ಸ್ನಾನ ಮಾಡ್ತಾರಲ್ಲ ಬಿಸಿಲು ಸ್ವಲ್ಪ ಹೊತ್ತಿದ್ದು, ಅದೇ ಥರ 3 ಜನಕ್ಕೂ ಬೆಳಗ್ಗೆ ಮಾಡಿದ್ದು. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಇವತ್ತು ನಮ್ಮದೆಲ್ಲ. ಪೂಜೆ ಆಗ್ತಾ ಐತೆ, ನಡಿ ನಡಿ ಪೂಜೆ ಹತ್ರ ಹೋಗೋಣ. ಅಮ್ಮ ಪೂಜೆ ಅಂತ ತೋರ್ಸೋಣ, ತೆಗಿ ಇಡ್ ಬಿಡು. ಅಯ್ಯೋ ಬಿಡೆ, ಬಿಡು ಬಿಡು ಅಲ್ಲಿ. ಬೆಳಗ್ಗೆ 5 ಗಂಟೆಗೆ ಹೋಗಿರೋ ಕರೆಂಟು ಇವಾಗ 9 ಗಂಟೆ ಆಗಿದ್ರು ಇನ್ನೂ ಕರೆಂಟ್ ಬಂದೇ ಇಲ್ಲ. ಈ ಹಳ್ಳಿಗಳ ಕಡೆ ಇದೊಂದು ಪ್ರಾಬ್ಲಮ್ಮು, ಹಳ್ಳಿಗಳ ಕಡೆ ಇದೊಂದು ಪ್ರಾಬ್ಲಮ್. ಹಬ್ಬದ ಟೈಮಲ್ಲೇ ಬೇಕು ಬೇಕಂತ ಹೋಗ್ಬಿಡುತ್ತೇನೋ, ಫೀಸ್ ಏನೋ ಹೋಗಿದೆ ಅಂತ ಕರೆಂಟ್ ಇಲ್ಲ ಗೈಸ್ ಬೆಳಗ್ಗೆಯಿಂದ. ಶೆಕೆ. ಪೂಜೆ ಆಗ್ತಾ ಐತೆ. ಸುಮ್ಮನೆ ಬೇಡ, ನಿಂತ್ಕೊಂಡು ಡ್ರೆಸ್ ತೋರಿಸ್ತೀನಿ.
ಸರಿ.
ನಮ್ಮ ಜಶ್ವಿತ ಫುಲ್ ಡ್ರೆಸ್.
ಇವಾಗ ಇದೆಲ್ಲ ತೊಳೆದಾದ್ರೆ ಓಕೆಲ್ಲ ಬ್ಯಾಗೆಲ್ಲ ಇಟ್ಕೊಂಡ್ಬಿಟ್ಟು ಅಲ್ಲಿ ಎಡೆ ಹಾಕ್ತೀವಿ, ಮನೆಯಲ್ಲಿ ಹಾಕ್ತೀವಲ್ಲ, ಅಲ್ಲಿ ಎಡೆಗೆಲ್ಲ ಏನೇನು ಬೇಕು ಇಟ್ಕೊಂಡು ಹೋಗ್ತಾರೆ. ನಾನು ತಲೆ ಬಾಚ್ಕೊಂಡ್ಬಿಟ್ರೆ ಆಯಿತು. ಎಲ್ಲ ಫುಲ್ ರೆಡಿ ಆಗಿದ್ದೀನಿ, ಸಿಂಪಲ್ಲಾಗಿ ಎಲ್ಲ ರೆಡಿ ಮಾಡ್ಕೊಂಡು ಸಿಗ್ತೀನಿ.
ಖಾಲಿ ಬಾಟ್ಲು ಎತ್ತು ಎತ್ತು ಎತ್ತು.
ಸ್ವಲ್ಪ ಮುಂದೆ ಕೇಳ್ಕೊಂಬ. ಎಲ್ಲ ಆಯಿತು ಗೈಸ್, ಬ್ಯಾಗ್ಗಳಿಟ್ಟಿದ್ದು. ಕನ್ನ ಊರಿಗೆ ಹೋಗ್ತಾ ಇದ್ದಾನೆ ಪುಲಲ್ಪಲ್ಲಿಗೆ, ನಮ್ಮ ಅತ್ತೆ ನಮ್ಮ ಮಾಮಗೆ ಪೂಜೆ ಮಾಡ್ಕೊಂಬರೋಕ್ಕೆ ಸಮಾಧಿಗಳ ಹತ್ರ. ಬಟ್ ನಾನು ಹೋಗ್ತಾ ಇಲ್ಲ. ಇಲ್ಲಿ ನಮ್ಮ ಅಪ್ಪಗೆ ನಮ್ಮ ಅಜ್ಜಿ ತಾತಗೆ ಮಾಡ್ಕೊಂಬರೋಣ ಅಂತ ನಾನು ನಮ್ಮೂರಲ್ಲಿ ಹೋಗ್ತಾ ಇದ್ದೀನಿ, ಪುಟ್ಟಪರ್ತಿಯಲ್ಲಿ. ಕನ್ನ ಊರಿಗೆ ಹೋಗ್ತಾ ಇದ್ದಾನೆ. ಸಾಯಂಕಾಲಕ್ಕೆಲ್ಲ ಬಂದ್ಬಿಡ್ತಾನೆ ಕನ್ನ. ಕನ್ನ ಒಬ್ಬನೇ ಹೋಗ್ತಾ ಇರೋದು, ಮಕ್ಕಳು ನನ್ನ ಜೊತೆನೇ ಇರ್ತಾರೆ.
ತೋಟದ ಹತ್ರಕ್ಕೆ ಹೋಗ್ತಾವಲ್ಲ.
ಇವಾಗ ನಾವು ಹೋಗ್ಬೇಕು ತೋಟದ ಹತ್ರ. ಎಸ್, ನಾನು ರಂಗೋಲಿ ತೋರಿಸ್ತೀನಿ ನೋಡಿ ಗೈಸ್. ರಾತ್ರಿ ನಾನು ಒಂದು 1 ಅವರ್ ಹಾಕಿದ್ದೀನಿ ಇದನ್ನು. ಏನು ಮುಟ್ಕೊಂತೀಯಾ? ಹ್ಞೂ ಆಯ್ತು, ಮುಟ್ಟಕ್ಕೆ ಬಿಡ್ತೀನಿ ಬಿಡು. ಹಾಂ
ನೀನು ಮುಸಿಲಂದ ಎಲಿಫನ್ನ
ಹಾಂ ಹಾಂ ಹ್ಞೂ
ಮುಸಿಲಂದ ಮತ್ತೆ ಚೆನ್ನಾಗಿ ತಿಂತ.
ಹ್ಞೂ ಯಾಕೆ?
ಯಾಕಂದ್ರೆ ನಂಗೆ ಮನೇಲಿ
ಹಾಗೆ ಹೋಗೋ ದಾರಿಯಲ್ಲೇ ತೋಟದ ಹತ್ರ ನಾವು ಹೋಗಬೇಕಾಗಿರೋದು. ಅದಕ್ಕೆ ಕಣ್ಣಲ್ಲಿ ಡ್ರಾಪ್ ಮಾಡ್ತೀನಿ ಬನ್ನಿ ಅಂದ್ರೆ ಅದಕ್ಕೆ ಕಾರಲ್ಲಿ ಹೋಗ್ತಾ ಇದೀವಿ. ಬರ್ಬೇಕಾದ್ರೆ ನಡ್ಕೊಂಬರೋದಷ್ಟೇ. ಹತ್ತಿ ಕೂತ್ಕೊಂಡಿದ್ದೀವಿ. ಅಣ್ಣ ಎಲ್ಲ ಬರ್ತಾ ಇದ್ದಾರೆ. ಹಾಂ, ಇಕ್ಕೊಂಡಿದ್ದೀನಪ್ಪ. ಬಾಯ್, ಹುಷಾರು, ಬೇಗ ಬಾ ಆದಷ್ಟು. ಹಾಂ ಹಾಂ ಹಾಕು ಚೇಸಿ. ಏ ಬೀಳಿಲ್ಲ ಬೀಳಿಲ್ಲ. ಬಾಯ್. ಹೋಗ್ತಾ ಇದೀವಿ ನಮ್ಮ ತೋಟದ ಹತ್ರ. ಎಲ್ಲ ಬಾಳೋಗೈತೆ ಗೈಸ್. ಎಷ್ಟೊಂದು ಬಿಸಿಲೈತೆ ನೋಡಿ.
ನೋಡಿ ಗೈಸ್, ನಮ್ದದು ಮಾವಿನ ಮರ ಎಲ್ಲ ಬಿಟ್ಟೈತೆ. ಮಾವಿನಕಾಯಿ ಚಿಕ್ಕ ಚಿಕ್ಕ ಉಂಡೆಲ್ಲೇ కదా మా కోತలు తినేసే కదా.
మా కంపలు రెండు
ಕೋತಿಗಳು ತಿಂದಾಕ್ತವೆ ನೋಡಿ, ಎಷ್ಟು ನೀಟಾಗಿ ಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ ವಿಡಿಯೋದಲ್ಲಿ. ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾರೆ.
ಮಮ್ಮಿ ಮರ ಐತೆ.
ಹಾಂ, ಮರ ಐತೆ. ನಿನಗಿಷ್ಟ?
గండ్లు ఇక్కడే.
ಅಯ್ಯೋ, ಹುಷಾರು.
ఓయ్, అదిలేని వెళ్ళిపోనే.
ಇದೆಲ್ಲ ನಮ್ಮದೇ ಗೈಸ್. ಇದು ಹಸುಗಳಿಗಂತ ಹಾಕಿದ್ದು. ಇವಾಗ ನಮ್ಮ ಹಸುಗಳಿಲ್ವಲ್ಲ, ಅದಕ್ಕೆ ನಮ್ಮಮ್ಮ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಅವರೇ ಇದಕ್ಕೆ ನೀರು ಬಿಟ್ಕೊತಾರೆ, ಅವರೇ ಆರೈಕೆ ಮಾಡ್ತಾರೆ, ಅವರೇ ಕೊಯ್ಕೊಂಡು ಹೋಗ್ತಾರೆ. ಹುಲ್ಲೆಲ್ಲ ಇದೆ. ನಮ್ಮ ಶಶ್ವಿತ ಅರ್ಜೆಂಟ್ ಎಲ್ಲೆಲ್ಲೋ ಓಡ್ತಾ ಇದ್ದಾಳೆ. ತೋಟದ ಹತ್ರ ಒಂದು ಎತ್ತಿನ ಕೈ ಅವಳಿಗೆ ನಾನು ಎತ್ಕೊಂತೀನಿ ಬಾರೆ ಕಂದ, ಬಿದ್ದು ಬಿದ್ದು ಹೋದ್ರು.
ಮಮ್ಮಿ, ನಾನು
ಎಷ್ಟೊಂದು ಬಿಸಿಲು ಗೈಸ್.
ಸತ್ತ ಕೋತಿ.
ಕೋತಿ ಬಂದೈತಾ? ಕೋತಿ ಬಂದೈತಂತೆ ನೋಡಿ, ಎಷ್ಟು ನೀಟಾಗಿ ಕೂತಿರೋದು ನೋಡಿ. ಮರದ ಕೆಳಗಡೆ ಕೂತಿರೋದು. ಅಲ್ಲಿ ಅಲ್ಲಿ ಎಲ್ಲ ಕೂತ್ಕೊಂಡಿದ್ದಾವೆ. ಹೋಗ್ಬೇಕಾದ್ರೆ ಹಿಂಗೆ ನಡ್ಕೊಂಡು ಹೋಗ್ಬೇಕು ಈ ಕಡೆಯಿಂದ. ಸಣ್ಣ ಬೆಟ್ಟ.
ಬೇಕದು.
ಏನು ಬೇಕೆ?
ಕೋಲು.
మామ.
ಇದೇ ನಮ್ಮಪ್ಪ ಸಮಾಧಿ. ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ಒಂದು 20 ಇಯರ್ಸ್ ಆಯ್ತು ಗೈಸ್ ನಮ್ಮಪ್ಪ ತೀರ್ಕೊಂಡು. 20 ವರ್ಷ ಆಯಿತು ನಮಗೂ ಅವ್ರಿಗೂ ದೂರ ಆಗಿ. ಇದು ನಮ್ಮ ದೊಡ್ಡಪ್ಪದು, ಅದು ನಮ್ಮ ತಾತದ್ದು. ಅಲ್ಲಿ ಇದು ಬಂದ್ಬಿಟ್ಟು ನಮ್ಮ ಚಿಕ್ಕ ತಾತ, ನಮ್ಮ ಚಿಕ್ಕಜ್ಜಿ. ಅಲ್ಲೇ ಇರು. ಇದು ಬಂದ್ಬಿಟ್ಟು ನಮ್ಮ ಚಿಕ್ಕ ತಾತ, ನಮ್ಮ ಚಿಕ್ಕಜ್ಜಿ. ಇದು ಬಂದ್ಬಿಟ್ಟು ಜಾಯಿಂಟ್ ಮಾಡಿರೋದು ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಸ್ವಂತ ನಮ್ಮ ತಾತ ಅಜ್ಜಿ, ನಮ್ಮ ಅಪ್ಪ ಅವರ ಅಪ್ಪ ಅಮ್ಮ. ಇದು ಒಂದೇ ಮಾಡಿಸ್ಬಿಟ್ಟಿದ್ದೀವಿ ದೊಡ್ಡದಾಗಿ. ಎಷ್ಟೊಂದು ಗಲೀಜಾಗ್ಬಿಟ್ಟಿದೆ ನೋಡಿ ಇಲ್ಲೆಲ್ಲ. ಇಲ್ಲಿ ಆಳ ಇರೋದು ಬಾವಿ. ಅಲ್ಲಿ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಫಿಶ್ಗಳೆಲ್ಲ ಸಾಕ್ತಾಯಿದ್ವಿ, ಮೀನೆಲ್ಲ. లేదు ರೋಂಚೆ. ಅಯ್ಯೋ ಬೇಡ ಕಂದ, ಬಿದ್ದೋಗ್ತಿ, ಅಲ್ಲೇ ಇರೇ, ನಾನು ಬರ್ತಾ ಇದ್ದೀನಿ. ನನ್ನ ಚಶ್ವಿತಾಕ್ ನೋಡ್ರಿ ಎಷ್ಟೊಂದು ಆಕ್ಟಿಂಗ್ ಮಾಡ್ತಾವಳೆ. ಪೂಜೆ ಮಾಡ್ತೀನಿ ರೀ. ಈ ಕೋತಿಗಳ ಹತ್ರ ಏನು ಕಾಟನ ನೋಡಿ, ಬ್ಯಾಗಲ್ಲಿಂದ ಏನು ತೆಗಿಯಂಗೆ ಇಲ್ಲ, ಹೆಂಗೆ ಬರ್ತಾಯಿತ್ತು. ಪೂಜೆ ಮಾಡಿದ್ದಾಯ್ತು ಅಪ್ಪ ಸಮಾಧಿಗೆ. ಮನೇಲಿ ಮಾಡಿರೋ ಅಡುಗೆ ಎಲ್ಲ ಎತ್ಕೊಂಬಂದು.
మాండ్ల ఎవడు వెళ్ళిపోతారా ಅಂತ వస్తుంది. ఈడు అప్పమాండ్ల పీన ఈడు ఈడు అప్పును కూడా.
ಅಪ್ಪ ಪೂಜೆ ಮಾಡಿದ್ದಾಯ್ತು, ಇವಾಗ ಅಜ್ಜಿ ತಾತೆಗೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಆ ಕಡೆ. ಇಳಿರಿನ್ನ. ನೋಡಿ, ಇವರಿಬ್ಬರು ಎಷ್ಟು ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಅದ್ರ ಮೇಲೆ ಎಲೆಗಳು ಕಿತ್ಕೊಂಬಂದು ಸಾಕು ಬಿಡ್ರು. ನಿಮ್ಮ ಮುತ್ತಜ್ಜಿ, ನಿಮ್ಮ ಮುತ್ತಾತ ಅವರು. ಏಯ್ ಬನ್ರಿ, ಇಳೀರಿನ್ನ ಸಾಕು. ಏ ನೀರು ಐತ್ರಿ ಬಾರೆ, ಇಳಿಯ ನಿಧಾನ. ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಹೋಗ್ಬೇಡ ಅಲ್ಲಿ. ಏ ದೂರ ಬರ, ಎಗುರುತ್ತೆ ಪ್ಯಾಂಟ್ ಎಲ್ಲ ಗಲೀಜಾಗುತ್ತೆ. ಪ್ರೀತಮ್, ಅಲ್ಲಿ ನಡೀರಿ.
ನಡಿ. ಮಮ್ಮಿ, ನೀನು ಬರ್ಬೇಕು, ನಾನು ಅಲ್ಲಿ ಬರ್ಬೇಕು.
ನಡಿ, ನಾನು ಬರ್ತೀನಿ.
ಇಲ್ಲ.
ನಡಿ ಇಲ್ಲಿ ಬಾ, ನಡಿ ಇನ್ನ ಇಂದು ನಡಿ ಅಲ್ಲಿ.
ఆకలి చూటు పెట్టిద్దా.
ಆ ಎಲೆ ಮೇಲೆ ತೆಗಿ. ಒಣ ಸೀಸನಲ್ಲಿ ಬಂದಾಗ ಹಚ್ಚ ಹಸ್ರಾಗಿರುತ್ತೆ ಎಲ್ಲ ನೋಡಿದ್ರೆ. ಇವಾಗ ನೋಡಿ ಎಲ್ಲ ಒಣಗೋಗೈತೆ. ఇప్పుడంతా మళ్ళీ చిగురుతుంది కదమ్మా. ಅರ್ಶಿನ ಕುಂಕುಮ ಹಾಕ್ತೀನಿ ರೀ. ಇಲ್ಲಿ ಪೂಜೆ ಮಾಡಿದ್ದಾಯ್ತಮ್ಮ ಮಾಡ್ತಾ ಇದ್ದಾರೆ. ನಮಗೆ ಪೂಜೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಗೈಸಿ ಕೋತಿಗಳು. ನಮ್ಮ ಮಾಡೋ ತನಕ ಇರೋ ಅಂದ್ರೆ ಇರ್ತಾ ಇಲ್ಲ. ಎಡೆ ಹಾಕಿರೋ ತಿನ್ನೋಕ್ಕೆ ಓಡಿ ಓಡಿ ಬರ್ತಾ ಇದ್ದಾವೆ. ನಮ್ಮ ಚಿಕ್ಕ ತಾತ ನಮ್ಮ ಚಿಕ್ಕ ಅಜ್ಜಿಗೂ ಮಾಡ್ತಾ ಇದ್ದಾರೆ. ಅವರಿಬ್ಬರಿಗೂ ಸೇರಿ ಇಲ್ಲ ಹಾಕಿದ್ದೀವಿ ಎಡೆ.
ನೋಡ್ದೆ ಹೆಂಗ್ ಹೊಡಿತಾ ಇದೀನಿ.
ಹನ್ನೆರಡು ಕೋತಿಗಳು ನೋಡಿಸ್ತಾ ಇದ್ದಾನೆ, ಮೇಲೆ ಬಂದ್ಬಿಡುತ್ತಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು. ನನ್ನ ಶಶ್ವತಿ ಏನು ಖುಷಿಯಿಂದ ಆಟ ಆಡ್ತಾ ಇದ್ದಾನೆ. ಹಾಯ್.
ಕೋತಿನ ಇವಾಗ ಹೊಡಿಬೇಕು ನಾನು.
ಯಾರು ಹೊಡಿತಾರೆ? ನೀನು?
ನಂಗೆ ತುಂಬ ಭಯ.
ಓಹೋ.
ಮಾಮ ಮೇಲೆ ಬರ್ತೈತೆ ನೋಡು.
ಏನಂತ ಶಶಿ, ಏನಂತೆ?
ಮಾಮ
ಯಾರ ಕೋತಿನಾ? ಬಾ ಕೋತಿ ಕಚ್ಬಿಡು ಚಸಿ, ಮೂಗ್ ಬೇಡ ನಮಗೆ. ಹೆಂಗು ಚಿಕ್ಕದಾಗೈತಿಲಿ, ನಿನ್ನ ಮೂಗು ತೋರ್ಸು. ಇಷ್ಟೇ ಇಷ್ಟೈತೆ, ಅದಕ್ಕೆ ಕಚ್ಬಿಡ್ಲಿ. ಏನಕ್ಕೆ ಬಿಡು ನಿಂಗೆ ಮೂಗು.
ಮಾ ಲಕ್ಕಿ ಪೂಸು.
అవకాశం అయినా పూలు అయినలేదేమే.
ಅಂತನಾ?
సామె ముక్కు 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 ఇగో తోడు సత్తావు.
జనాలు తగ్గట్టుగా లక్కీ సమాధి కూడా.
బండి ఉండి
ಲಕ್ಕಿ ಮನೆ ಸತ್ತು.
చేతిలో వెళ్ళిపోతున్నా.
ఉండు, అన్నీ పూజ చేస్తాను. ನೋಡಿ ಗೈಸ್, ಇಲ್ಲಿ ನಮ್ಮ ಲಕ್ಕಿನ ಹಾಕಿರೋದು. ಹಬ್ಬ ಸೊಪ್ಪು ಹಾಕಿದಾರಲ್ಲ ಅಲ್ಲಿ, ನಮ್ಮ ಲಕ್ಕಿ ಸತ್ತೋಯ್ತು. ನೀವು ನೋಡಿರ್ತೀರ ನನ್ನ ವೀಡಿಯೋಸಲ್ಲಿ ನಮ್ಮ ಲಕ್ಕಿನ. ನಮ್ಮ ಪ್ರೀತಮ್ ನೋಡಿ, ತಾತ ಅಜ್ಜಿ ಪೂಜೆ ಮಾಡೋದು ಬಿಟ್ಬಿಟ್ಟು ಲಕ್ಕಿ ಪೂಜೆ ಮಾಡ್ತಾವನು. ಖರ್ಚು ಎತ್ಕೊಂಬಂಟ್ ಕದ.
బ్యాగ్లో ఎందుకు?
ಆಯ್ತು ಪೂಜೆ, ಇವಾಗ ಹೊರಡ್ತಾ ಇದ್ದೀವಿ.
మేము మా అదే
ಹ್ಞೂ. ಹ್ಞೂ, ಪೂಜೆ ಆಯಿತು, ಹೋಗೋದೆ.
ಅದೇ ಬ್ಲೂ ಕಲರ್ నీళ్ళు బట్టలు ఉండే.
ಹೋಗ್ತಾ ಇದೀವಿ ನಡ್ಕೊಂಡು.
పదరా.
ಈ ಬಾರಲೇ.
అది ఇంక దిగుతుంది వెనక్కి వచ్చాకే. అది పెద్ద లెంకిని అయిపోయింది అది.
ಹೋಗ್ತಾ ಇದೀವಿ ನಡ್ಕೊಂಡು ಮನೆಗೆ. ಸಖತ್ ಬಿಸಿಲು.
ಇದು మెంతి ఉడిపిడా.
ಕೊಟ್ಬಿಡು ಕೊಟ್ಬಿಡು ಚಶ್ವಿತನಿಗೆ ಹೋಗಾಗ ಬೇಡ ನಮಗೆ.
ఆవిడ జీవాలు ఉన్నాడు.
ಹ್ಞೂ
పూజ చేసుకొని మేత కోసుకొని వేదు అన్నాను నేను.
ಹ್ಞೂ.
వాటికే చేయండి.
ತೋಟದತ್ರದಿಂದ ಬಂದು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸಾಯಂಕಾಲ ಕಾಫಿ ಕುಡಿದ್ಬಿಟ್ಟು ಕನ್ನ ಚೌಕಾಬ್ರ ಆಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಗೀಚ್ಬಿಟ್ಟು ಕನ್ನ ಊರ ಹತ್ರ ಹೋಗಿನೂ ವಾಪಸ್ ಬಂದುಬಿಟ್ರು. ನೋಡಿ, ಅವರಿಬ್ಬರು ಕಾಫಿ ಕುಡಿದು ಕೂತಿದ್ದಾರೆ, ನಾವಿಬ್ಬರು ರೆಡಿ ಮಾಡ್ತಾ ಇದ್ದೀವಿ. ಯುಗಾದಿ ಹಬ್ಬಕ್ಕೆ ಆಡ್ತಾರಲ್ಲ, ಅದಕ್ಕೆ ನಾವು ಆಡೋಣ ಅಂತ ಹೇಳ್ಬಿಟ್ಟು.
ಇಲ್ಲಿ ಆಡೋದಾ?
ಎಲ್ಲಿ? ಇಲ್ಲ, ಆಚೆ ಒಳಗಡೆನಾ?
ಒಳಗಡೆ ಆಡ್ಕೊಳ್ಳೋಣ.
ನಮ್ಮಣ್ಣನು ಬರ್ತಾನಾ?
ಹಾ, ದುಡ್ಡು ಹಾಕ್ಬೇಕು ಅಷ್ಟೇ. ದುಡ್ಡಿಲ್ದಿರ ಯಾರು ಆಡಂಗಿಲ್ಲ.
ಪದಮ್ಮ ನಾಡ್ದಮ್ಮ.
100 100 ರೂಪಾಯಿ ಕಂಪಲ್ಸರಿ.
ఒక్కొక్క రూపాయి అప్ప, ఒక్కొక్క రూపాయి.
ಯಾರು ಗೆದ್ರೆ ಅವ್ರಿಗೆ ಒಬ್ಬೊಬ್ಬ ರೂಪಾಯಿ.
ಬನ್ನಿ ಗೈಸ್, ಆಡೋಣ.
ಗಂಟೆ ಕೂಗೊಂತ 1 ರೂಪಾಯಿ ಜೋರನ್ನು.
ಯಾರು ವಿನ್ ಆಗ್ತಾರ ದುಡ್ಡು ಹಾಕೋದಂತೆ 100 100 ರೂಪಾಯಿ ಅಂತ.
ಹ್ಞೂ.
ನೋಡೋಣ ಯಾರು ಇವತ್ತು ವಿನ್ ಆಗೋದು ಹಬ್ಬದ ದಿನ ಅಂತ. ಎತ್ಕೊಪ್ಪ ಬೋರ್ಡಂಗೆ.
ಹಾ.
ಆಚೆ ಬೇಡ ಅಂತ ಒಳಗಡೆ ಆಡೋಣ. ತುಂಬ ಸೆಕೆ ಗೈಸ್ ಊರಲ್ಲಿ. ಬೆಂಗಳೂರಲ್ಲೂ ಶೆಕೆನೆ ಬಿಡು, ಅಲ್ಲೇನೇನು ಕಮ್ಮಿ ಇಲ್ಲ, ಇಲ್ಲೂ ಶೆಕೆನೆ. ಈ ಕ್ರಿಕೆಟ್ ಬೇರೆ ಇಟ್ಟಿದ್ದಾರೆ ಇಲ್ಲಿ. IPL ಆಗೋಗೋ ತನಕ ನಮ್ಮ ಮನೆಯಲ್ಲಿ ನಿಲ್ಲಿರಲ್ಲ ಕ್ರಿಕೆಟ್.
ಹ್ಞೂ. ಕೂತ್ಕೊ ನೀನೆ ಅಂದಲ್ಲೇನ?
ಬನ್ನಿ ಆಡೋಣ. ನಮ್ಮ ಚಶ್ವಿತಾಗೆ ಎಲ್ಲಿ ಬಂದರು ಉಯ್ಯಾಲ ಹಾಕೊಂಡು ಎಷ್ಟು ನೀಟಾಗಿ ಕೂಗ್ತಾ ಇರ್ತಾಳೆ ಬಂಗಾರಿ. ಪ್ರೀತಮ್ಗೆ ಆಚೆ ಹಾಕ್ಕೊಟ್ಟಿದ್ದೀವಿ, ಚಶ್ವಿತಾಗ ಒಳಗಡೆ ಹಾಕಿದ್ದೀವಿ. ಕನ್ನ ರೆಡಿ ಹಾಕೂತವನೆ. ಕನ್ನಾಗೆ ಶೆಕೆಗಂತ ತಡಿಯೋಕ್ಕೆ ಆಗ್ತಾ ಇಲ್ಲ. ಏನು ಕನ್ನ, ಇಲ್ಲೇ ಇರ್ತೀಯ ಅವರಲ್ಲೇ?
ನಾನಿರಲ್ಲಮ್ಮ ಸದ್ಯಕ್ಕೆ. ಬೆಳಗ್ಗೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ.
ಓ, ಬೆಂಗಳೂರೇನು ಕಮ್ಮಿನಾ ಶೆಕೆ?
ಬೆಂಗಳೂರಲ್ಲಿ ಆದರೆ ಸ್ವಲ್ಪ ಫ್ಯಾನ್ಗಳಿರುತ್ತೆ, ಅದು ಇದು ಸರಿ ಇರುತ್ತೆ.
ಇಲ್ಲಿ ಕರೆಂಟ್ ಪ್ರಾಬ್ಲಮ್, ಇಲ್ಲೇನು ಪ್ರಾಬ್ಲಮ್ಮು?
ಇಲ್ಲ, ಆಗಲ್ಲ. Power problem.
ನಮ್ಮೂರಲ್ಲಿ ಪವರ್ ಇರಲ್ಲ ಸರಿಯಾಗಿ, ಅದಕ್ಕೆ ಅವ್ರು ಅಯ್ಯಪ್ಪ ನಾನಿರಲ್ಲ ಅಂತಾರೆ. ಬೆಳಗ್ಗೆ ಏಯ್ ಯಪ್ಪ, ಚಿಕ್ಕ ಚಿಕ್ಕ ಎತ್ಕೊಂಬರೋಗಲೇ.
ಪ್ರೀತಮ್, ಆ ಸುಷ್ಮಾ ಅವ್ರ ಮನೆಯಲ್ಲಿ ಒಂದು 10 ಜೋಳ.
ಕಾಸು ಹಾಕಿ ಆಡ್ತಾಯಿದ್ವಿ, ಯಾರು ವಿನ್ ಆಗ್ತಾರೋ ನೋಡೋಣ. ಚೀಟಿಂಗ್ ಇಲ್ದಿರೆ ಯಾರ ಇಟ್ಕೊಂಡ್ರೆ ಇದ್ರ ಕೆಳಗಡೆ ಆಗ್ತಾ ಇರೋದು ಅಮೌಂಟ್.
ಕನ್ನೆ ಎತ್ಕೊಂಬರಕ್ ಹೋಗಿದ್ದೇನೆ.
బీరిని పే కొట్టేయకుండా ఈడింగా ఆడే ఉన్నాడు.
ಗಾಯ್ಸ್ ನೋಡಿ, ಆಟ ಬಂದಿದೆ. ಇದು ಬಂದ್ಬಿಟ್ಟು ಈ ಕಾಯಿ ನಂದು, ಈ ಕಲ್ಲು ಬಂದ್ಬಿಟ್ಟು ಅನ್ನದು, ಈ ಜೋಳ ಬಂದ್ಬಿಟ್ಟು ಕನ್ನದು. ನಂದೆಲ್ಲ ಆಗಿದೆ. ಒಂದೇ ಒಂದು ಎರಡು ಬಿದ್ದರೆ ನಾನು ವಿನ್ ಆಗಿ ಹೋಗ್ತೀನಿ. 300 ಬರುತ್ತೆ, 200 ಅವರಿಬ್ಬರದ್ದು 100 100 ರೂಪಾಯಿ. ನೋಡಬೇಕು, ಆಗ್ತಾ ಇದ್ದೀನಿ.
ಎರಡು మాత్రం బీలల్లా.
ಅಯ್ಯೋ, ಎರಡು ಮಾತ್ರ ಬೀಳ್ತಾ ಇಲ್ಲ ಗೈಸ್. ಎಷ್ಟೊತ್ತಿಂದ ಆಡ್ತಾ ಇದ್ದೀನೋ.
ఒక దాయం నాకు వచ్చి లోపలికి వచ్చింటే సర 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 వచ్చి లేదే
ಯಾರು ಬರ್ತಾರೋ ಗೊತ್ತಿಲ್ಲ, ಹೊಡಿತಾರೋ ಗೊತ್ತಿಲ್ಲ, ಕಾಯ್ತಾ
నేను సరే
బీరం
ಇದ್ದೀನಿ.
సరే సరే పోతాను నన్ను.
లేదా?
ಅಮ್ಮ, ಎಷ್ಟು ಜೋರಾಗಿ ಬರ್ತಾ ಇದ್ದಾರೋ ಇವರು. ಅಪ್ಪ, ನೀಟಾಗಿ ಇಟ್ಕೊಂಬನ್ನಿ.
దాన్ని పెట్టుకునే బదులు దీన్ని పెట్టుకోవాల్సిందే. బిర్ని వెళ్ళిపోదు, బిర్ని వెళ్ళిపోదు కదా.
తొక్కు చేస్తావు కదా.
ಅಶೋ ನೋಡಿ, 3ನು 2ನು, ಅಯ್ಯೋ.
అవుట్ నీకు దీన్నే పెట్టుకోవాల్సింది అంత ఎప్పుడో కొట్టాను నేను.
నువ్వు దాన్ని ఆడ ఆడు ఊరంతా తిరుక్కొచ్చా, దీని పెయింట్ ఇట్లా వెళ్ళిపోతా కదా.
అంతే, దాన్ని నిన్ను నిదాన్ని కొట్టాలా అనుకుని నేను.
ನೋಡ್ರಿ ಏನು ಪ್ಲಾನ್ ಮಾಡ್ತಿದಾರೆ ನನ್ನ ನೋಡಿಯೋಕ್ಕೆ. ಶೋ,
నాకు బాగా పడుతుంది.
200 ರೂಪಾಯಿ ಬರುತ್ತೆ ಹಬ್ಬದ ದಿನ.
ఐదు.
నీది ఒకటి మాత్రం పడకూడదు.
ಇಲ್ಲ, ಕನ್ನದ ಎರಡಿದೆ ಆಚೆ. ಅನ್ನ ಎಷ್ಟು ಜೋರಾಗಿ ಬರ್ತಾ ಇದ್ದನೋ ನಾನು ನೋಡಿ ಹೊಡಿಯೋಕ್ಕೆ.
దాయమ ఏరా
ನೋಡಿ ಅಲ್ಲಿಂದ ಎಷ್ಟು ಇಂಟ್ರೆಸ್ಟ್ ಆಗಿದೆ ಗೈಸ್ ಆಟ ಮಾತ್ರ.
ఐదు బారాలు కొండేకంటే
ಒದ್ದೋಣ ನಿಧಾನగా ರಾನಟ್ಲ.
1 2 3 4 5.
ಈ ಸರಿ ಪಕ್ಕ ಎರಡು.
మూడు లేదంటే నాలుగు.
4
లేదులే,
ಏಮ್ಮ ಇದೆ?
అది చెక్కాలు
రక్తం ఉండి.
దాని కొడుతుందో ఇద్దో. నాలుగు ఐదు ఉందిలే ఉందిలే ఉందిలే.
5 ఉంది. 4
నాలుగు నువ్వు గీకదు మా. నాలుగు నాలుగు వెళ్ళిపోయింది.
4 పోయింది. 5
ಗಾಯ್ಸ್, ಹೊಡೆದೇ ಬಿಟ್ರು ನನ್ನ ಕಾಯಿನ.
గంట పొద్దు ఆడే ఉంటే
ఇంకా ఐదు ఉంది. ఐదు ఐదు ఓ మూడు
ಹೊಡೆದೇ ಬಿಟ್ರು.
3 పెట్టుకో.
ఉండదు.
ನಮ್ಮ ಅಣ್ಣನೇ ಹೊಡೆದಾಕಿದ್ದು.
ఐదు మూడా ఐదు కదా పొంది అయిపోయినామో.
ಇರ್ರಿ, ಹಾಡ ನೀನು ಏನು ಮಾಡೋದು, ಇನ್ನೊಂದೇ ಒಂದು
లేదు 5
2 2 3 4 కదా అది.
ಕಾಯಿ ಇತ್ತು.
ఊరికే
ಗಾಯ್ಸ್, ಮತ್ತೆ ಇಲ್ಲಿ ತನಕ ಬಂದಿದ್ದೀನಿ. ನಾಲ್ಕು ಬಿದ್ರೆ ನನ್ ಪೊಂಡು, ಎರಡು ಬಿದ್ರೆ ಆಗಲ್ಲ.
ఆ నాలుగు మాత్రం పడలే.
ಬರ್ತದೆ ಅಪ್ಪ.
3 ಬಿದ್ದು
ಗಾಯ್ಸ್, ನೀವು ಹೇಳಿ ಹೆಂಗೆ ನಾಲ್ಕು ಬೀಳ್ಬೇಕಂತ.
ಹೋಗಿಟ್ಟು
3 ಬಿದ್ದು ಮನೆಯಲ್ಲಿರು.
లేదులే.
ಹೋಗಿಟ್ಟೆ ಅಮ್ಮ. 4
పెట్టు.
ಥೋ ತರೀಕಿ, ವಿಡಿಯೋ ಆನ್ ಮಾಡಿದ್ರೆ ಯಾಕೋ ನನ್ಗೆ ಐಕೋಲ್ ಬರ್ತಾ ಇಲ್ಲ, ಆಫ್ ಮಾಡ್ತಾ ಇದ್ದೀನಿ.
5. ಹೋಗಿಟ್ಟು పడుతున్నప్ప.
అది వేసి 6 ఎక్కడ పడిపోయినా.
ಹೋಗಿಟ್ಟೆ
మూడు లేదంటే రెండు.
ನಾಲ್ಕೇ ಬಿಡ್ಬೇಕು.
నాలుగు మాత్రం పడదు.
ಹೋಗಿಟ್ಟೆ.
ಮಮ್ಮ ಉಂಡು ಮಮ್ಮ, నువ్వు నాలుగే ఉండుకుండా ఒకటే.
3
మూడు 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 43 43 43 43.
మూడు మాత్రం పడాలి. ఇప్పుడు నాలుగు పడుతుంది.
ಇವು రెండు.
రెండు లేదంటే నాలుగు.
ಏ ಕಂಡ, ನಾನೇ ದುಡ್ಡು ದುಡ್ಡು. ಏ ಗೈಸ್, ನಾನೇ ವಿನ್ನು. ಇರಿ ಇರಿ, ದುಡ್ಡು ತೋರಿಸ್ಬಿಡ್ತೀನಿ. ಹಬ್ಬದ ದಿನ
ಎಂತ?
300.
300 ವಿನ್.
ಓಹೋ.
ಎಸ್, ನೋಡಿ ಅವ್ರಿಬ್ಬರನ್ನ ಸೋಲ್ಸ್ಬಿಡು. ಅವ್ರ ಮುಖಗಳು ನೋಡಿ ಹೆಂಗೈತೆ.
ಚೋಳ.
ಅಣ್ಣ ಮುಖ ನೋಡಿ, ಅವ್ರ ಮುಖಗಳು ನೋಡಿ. ನನ್ಗೆ 300.
చూడే దగ్గరికి వచ్చినా 400 రూపాయలు నాకు ఇచ్చేయి.
ನೋಡಿ ಗೈಸ್, ಅವರಿಬ್ಬರನ್ನ ಸೋಲ್ಸಿ ನಾನು ತಗೊಂಡ್ಬಿಟ್ಟೆ.
దగ్గరికి వచ్చిన అందుకే.
నేను
ఆవిడే చెప్తే.
ಗೈಸ್, ಈ ಹಬ್ಬದ್ಲಾಗ ನಾನು ಇಲ್ಲೇ ಎಂಡ್ ಮಾಡೋಣ ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾಯಿದ್ರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿದ್ರಲ್ಲ ನಮ್ಮ ಚೌಕಾಬಾರ ಹೆಂಗಾಡಿದ್ವಿ ಅಂತ. ನನಗಂತೂ ತುಂಬ ಖುಷಿ ಆಯಿತು. ಹಬ್ಬದ ದಿನ 300 ರುಪೀಸ್ ಬಂತು. ಸಿಂಗಲ್ ರುಪಿ ನಾನು ವಿನ್ ಆಗಿದ್ರು ನನ್ನ ಖುಷಿನೇ. 300 ಒಂದು ಅಮೌಂಟ ಅಂತ ಅನ್ಕೋಬೋದು. ನಾನು ಸಿಂಗಲ್ ರುಪಿ ವಿನ್ ಆಗಿದ್ದರೂ ನನಗೆ ಅದು ಖುಷಿ ಕೊಡ್ತಾಯಿದೆ ಹಬ್ಬದ ದಿನ. ಆಲ್ಮೋಸ್ಟ್ ಎಲ್ಲ ಹಳ್ಳಿಗಳು, ಅಲ್ಲಿ ಸಿಟಿಯಲ್ಲಿ ಹೆಂಗೋ ಗೊತ್ತಿಲ್ಲ, ಹಳ್ಳಿ ಸೈಡೆಲ್ಲ ಈ ಯುಗಾದಿ ಹಬ್ಬಕ್ಕೆ ಎಲ್ಲ ಈ ಥರ ಚೌಕಾಬಾರ ಆಡೋದು, ಕಾರ್ಡ್ಸ್ ಆಡೋದು ಅದೆಲ್ಲ ಕಾಮನ್ ಅಲ್ವಾ? ಅದೇ ಥರ ನಾವು ಮನೆಯಲ್ಲಿನೂ ಆಡಿದ್ವಿ. ಅದರಲ್ಲಿ ಒಂದೇ ಗೇಮ್ ಆಡಿದ್ದು, ಒಂದೇ ಗೇಮಲ್ಲಿ ಫಸ್ಟ್ ನಾನೇ ವಿನ್ ಆದೆ. ನೋಡಿದ್ರಲ್ಲ ನೀವು, ನನಗಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. Okay, once again happy Ugadi, Ugadi ಹಬ್ಬದ ಶುಭಾಶಯಗಳು. Okay, bye, take care. Next ವಿಡಿಯೋದಲ್ಲಿ ಸಿಗೋಣ.